Hallelujah, price. ಮೂರನೇದಾಗಿ ನಾವು ನೋಡ್ತಾ ಇದ್ದೇವೆ, ಯಾವಾಗ ನಾವು ದೇವರಿಗೆ ವಿಧೇಯರಾಗ್ತೀವೋ ಆ ವಿಧೇಯತೆ ಎನ್ನುವಂಥದ್ದು ನಮ್ಮ ಜೀವಿತದಲ್ಲಿ ಡಿಸಪಾಯಿಂಟ್ಮೆಂಟ್ ಅಂದ್ರೆ ಏನಂತ ಹೇಳ್ತೀವಿ ರೀ? ಕೈ ಹಾಕಿದಂಥ ಕೆಲಸದಲ್ಲಿ ಸೋಲನ್ನಲ್ಲ, ಏನು ಕೊಡ್ತಾನೆ ದೇವರು? ಜಯವನ್ನೇ ಕೊಡ್ತಾನೆ. Hallelujah, price lord. Disappointment ಅಂದ್ರೆ ಏನು ಹೇಳ್ತೀವಿ ರೀ? ನಿರೀಕ್ಷೆಯನ್ನ ದೇವ್ರು ಏನು ಮಾಡ್ತಾನೆ? ನಿರರ್ಥಕಗೊಳಿಸದೆ ಸಾರ್ಥಕಗೊಳಿಸ್ತಾನೆ ಎಂಬುದಾಗಿ. Hallelujah, price lord. ನಾವು ಅನ್ಕೊಂಡಿರ್ತೀವಿ ಈ ಕೆಲಸ ಆಗುತ್ತೆ ಅಂತ ಹೇಳಿ. ಚಿಕ್ಕದಾದ ವಿಷಯದಲ್ಲಿ ನೀನು ದೇವರಿಗೆ ವಿಧೇಯನಾಗುವಾಗ ಸತ್ಯವೇದ ಸ್ಪಷ್ಟವಾಗಿ ಹೇಳ್ತಾ ಇದೆ, ಏನಂತ ಹೇಳಿ? ಅದ್ಭುತವನ್ನ ದೇವರು ಅನುಗ್ರಹ ಮಾಡ್ತಾನೆ ಅಂತೇಳಿ. ಪೇತ್ರನ ಅಂದುಕೊಂಡಿರ್ಲಿಲ್ಲ ಸ್ವಾಮಿ ಯಾಕೆ ದೋಣಿ ಒಳಗಡೆ ಕಾಲಿಟ್ಟನೆಂಬುದಾಗಿ. ಪೇತ್ರನು ಊಹಿಸಿರ್ಲಿಲ್ಲ ಸ್ವಾಮಿ ಯಾಕೆ ಬಂದನು ಎಂಬುದಾಗಿ. ಸ್ವಾಮಿಯವರು ಹೇಳ್ತಾ ಇದ್ದಾರೆ ಪೇತ್ರನಿಗೆ ಏನಂತೇಳಿ, ನಾವು ದೋಣಿಯ ಬೇಟೆಗೋಸ್ಕರವಾಗಿ ಹೋಗೋಣ ಬನ್ನಿರಿ ಎಂಬುದಾಗಿ. ಹಲ್ಲೆಲೂಯಾ. ನೀನು ನನಗೆ ನಿಲ್ಲುವುದಕ್ಕೆ ಸ್ಥಳವನ್ನು ಕೊಟ್ಟಿದ್ದೀಯಾ, ನನ್ನ ಮಾತಿಗೆ ವಿಧೇಯತೆಯನ್ನು ತೋರಿಸಿದೀಯಾ, ನಾನು ಕೂಡ ನಿನಗೆ ಏನ್ ಮಾಡ್ತೀನಿ? ಬಿಡುಗಡೆಯನ್ನ, ಆಶೀರ್ವಾದವನ್ನ ಕೊಡ್ತೀನಿ. ಹಲ್ಲೆಲೂಯಾ. ಪೇತ್ರ ಅಂದುಕೊಳ್ತಾ ಇದ್ದಾನೆ, ಸ್ವಾಮಿ ನಾವು ರಾತ್ರಿ ಎಲ್ಲ ಪ್ರಯಾಸಪಟ್ಟು ಹೇಳ್ತಾ ಇದ್ದಾನೆ, ಆದ್ರೂ ಒಂದು ಮೀನು ಕೂಡ ಸಿಗಲಿಲ್ಲ. ಏನಂತ ಹೇಳ್ತಾ ಇದ್ದಾನೆ? ರಾತ್ರಿ ಎಲ್ಲ ಪ್ರಯಾಸ ಪಟ್ಟು, ಆದ್ರೆ ರಾತ್ರಿ ಎಲ್ಲ ಸ್ವಾಮಿ ಇದ್ರೆ ಅವ್ರ ಜೊತೆಗೆ, ಯೇಸಪ್ಪ ಇದ್ನ ಅವ್ರ ಜೊತೆಗೆ ಇದ್ದಿಲ್ಲ. ಆದ್ರೆ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯಾವಾಗ ಯೇಸು ಆ ಸ್ಥಳಕ್ಕೆ ಬಂದ್ನು, ಯಾವಾಗ ಯೇಸು ಸ್ವಾಮಿ ಅವರ ಸಂಗಡ ಇದ್ನು, ಯಾವಾಗ ಯೇಸು ಸ್ವಾಮಿ ಆ ಒಂದು ಮೀನಿನ ಬೇಟೆಗೋಸ್ಕರವಾಗಿ ಅವ್ರನ್ನ ಕರಿತಾ ಇದ್ದನು, ಕರೆಯುವಂಥ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸತ್ಯವೇದ ಹೇಳ್ತಾ ಇದೆ, ಪೇತ್ರನ ಈ ಮಾತನ್ನು ಹೇಳಿದ. ಏನಂತೇಳಿ? ಸ್ವಾಮಿ ನಾವು ರಾತ್ರಿ ಎಲ್ಲ ಪ್ರಯಾಸ ಪಟ್ವಿ, ಒಂದು ಮೀನು ಕೂಡ ನಮಗೆ ಸಿಗಲಿಲ್ಲ. ಈಗ ಹೋದರೂ ಕೂಡ ನಮಗೆ ಒಂದು ಮೀನು ಕೂಡ ಸಿಗೋದಕ್ಕೆ ಸಾಧ್ಯ ಇಲ್ವೇನೋ ಅನ್ಲಿಲ್ಲ. ಆದರೆ ನಿನ್ನ ಮಾತಿನ ಮೇರೆಗೆ ನಾವೇನು ಮಾಡ್ತೀವಿ? ಬಲೆಗಳನ್ನು ಹಾಕ್ತೀವಿ. ಅದೇ ಸಮುದ್ರ, ಅದೇ ಮನುಷ್ಯರು, ಅದೇ ಬೆಸ್ತರು, ಅದೇ ಹಡಗುಗಳು, ಅದೇ ಬಲೆಗಳು. ಆದ್ರೆ ಅಲ್ಲಿ ವ್ಯತ್ಯಾಸ ಏನ್ರಿ? ಯೇಸು ಕ್ರಿಸ್ತನಿದ್ದಾನೆ. ಹಲ್ಲೆಲೂಯಾ. ಇವತ್ತು ಆ ಯೇಸು ಸ್ವಾಮಿ ನನ್ನ ನಿನ್ನ ಜೀವಿತದಲ್ಲಿ ನಾನು ನಿನ್ನ ಆಹ್ವಾನ ಮಾಡುವಾಗ ಆತನು ನಮ್ಮ ಜೀವಿತವನ್ನು ವ್ಯತ್ಯಾಸಗೊಳಿಸ್ತಾನೆ. ಯಾವೊಂದು ನಿರಾಶೆಯಲ್ಲಿ, ಡಿಸಪಾಯಿಂಟ್ಮೆಂಟ್, ನಿರಾಶೆಯಲ್ಲಿರ್ತಕ್ಕಂಥ ವ್ಯಕ್ತಿ ರಾತ್ರಿಯೆಲ್ಲ ಪ್ರಯಾಸ ಪಟ್ಟರು ಕೂಡ ಒಂದು ಮೀನನ್ನು ಸಿಗಲಾರದಂಥ ಒಂದು ಸ್ಥಿತಿಯಲ್ಲಿ ಓ ಹೋಗಬೇಕಾದಂಥ ವ್ಯಕ್ತಿ, ಆವತ್ತಿನ ದಿವಸವೆಲ್ಲ ಮುಂದಿನ ದಿವಸಗಳೆಲ್ಲ ಉಪವಾಸದಿಂದ ಬದುಕಬೇಕಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಸತ್ಯವೇದ ಹೇಳ್ತಾ ಇದೆ, ಯೇಸು ಕ್ರಿಸ್ತನ ಸ್ಥಳಕ್ಕೆ ಬಂದಾಗ ಆತನ ಜೀವಿತವೆಲ್ಲ ಏನಾಗ್ತಾ ಇದೆ? ಬದಲಾವಣೆ ಆಗ್ತಾ ಇದೆ, ತಾರುಮಾರು ಆಗ್ತಾ ಇದೆ. ಚರಿತ್ರೆ ಎನ್ನುವಂಥದ್ದನ್ನ ಪುನಃ ಯಾವುದೊಂದು ಚರಿತ್ರೆ ತಲೆ ಕೆಳಗಾಗಿತ್ತು ಅದನ್ನ ಬುಡ ಮೇಲಾಗಿ ದೇವರು ಏನು ಮಾಡಿದ್ರು? ಕಾರ್ಯ ಮಾಡಿದ್ರು ಪ್ರಿಯರೇ. ಹಲ್ಲೆಲೂಯಾ. ನಿರಾಶೆಯಲ್ಲಿರ್ತಕ್ಕಂಥ ವ್ಯಕ್ತಿಗೆ ಒಂದು ನಿರೀಕ್ಷೆಯನ್ನು, ಆಶೀರ್ವಾದವನ್ನು ತೆಗೆದುಕೊಂಡು ಬಂದರು. ಸೋಲಿನಲ್ಲಿರ್ತಕ್ಕಂಥ ವ್ಯಕ್ತಿಗೆ ಒಂದು ಜಯವನ್ನ ದೇವರು ತೆಗೆದುಕೊಂಡು ಬಂದರು. ಅವಮಾನದ ಒಂದು ಸ್ಥಿತಿ ಇತ್ತೇನೋ ಆವತ್ತು ಆ ವ್ಯಕ್ತಿಗೆ, ದೇವರು ಆತನಿಗೆ ಎಲ್ಲಾ ವಿಧದಲ್ಲಿ ಮಾನವನ್ನ ತೆಗೆದುಕೊಂಡು ಬಂದರು ಪ್ರಿಯರೇ. ಕಾರಣ ಏನಂತಂದ್ರೆ ಅವೆಲ್ಲವುಗಳಿಂದ ಬಿಡು.